ಹಲೋ ಗೆಳೆಯರೆ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಕುರಿತು ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪುಟ್ಟ ಮಾಹಿತಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಮಾಸ್ತಿಯವರು ಮಾಸ್ತಿಯವರು ಶ್ರೀನಿವಾಸ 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 ಕಾವ್ಯನಾಮದಿಂದ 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 ಪ್ರಖ್ಯಾತರಾಗಿದ್ದಾರೆ ಪ್ರಖ್ಯಾತರಾಗಿದ್ದಾರೆ. ಮತ್ತು ನೋಡಿ, ಮಾಸ್ತಿಯವರು ಶ್ರೀನಿವಾಸ ಕಾವ್ಯನಾಮದಿಂದ ಪ್ರಖ್ಯಾತರಾಗಿದ್ದಾರೆ. ಎರಡನೇ ಪಾಯಿಂಟ್ ನೋಡಿ, ಅವರು ಅವರು ಆರು ಜೂನ್ ಆರು ಜೂನ್ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಕೋಲಾರ ಜಿಲ್ಲೆಯ ಕೋಲಾರ ಜಿಲ್ಲೆಯ ಮಾಸ್ತಿ ಎಂಬ ಹಳ್ಳಿಯಲ್ಲಿ ಮಾಸ್ತಿ ಎಂಬ ಹಳ್ಳಿಯಲ್ಲಿ ಜನಿಸಿದರು ಎಂಬ ಹಳ್ಳಿಯಲ್ಲಿ ಜನಿಸಿದರು. ಮತ್ತು ನೋಡಿ, ಅವರು ಆರು ಜೂನ್ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಕೋಲಾರ ಜಿಲ್ಲೆಯ ಮಾಸ್ತಿ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರ ತಂದೆ ಅವರ ತಂದೆ ರಾಮಸ್ವಾಮಿ ರಾಮಸ್ವಾಮಿ ಅಯ್ಯಂಗಾರ್ ರಾಮಸ್ವಾಮಿ ಅಯ್ಯಂಗಾರ್. ತಾಯಿ ತಿರುಮಲಮ್ಮ ತಿರುಮಲಮ್ಮ. ಮತ್ತು ನೋಡಿ, ಅವರ ತಂದೆ ರಾಮಸ್ವಾಮಿ ಅಯ್ಯಂಗಾರ್, ತಾಯಿ ತಿರುಮಲಮ್ಮ. ನಾಲ್ಕನೇ ಪಾಯಿಂಟ್, ಅವರ ಬಾಲ್ಯ ಅವರ ಬಾಲ್ಯ ಅತಿ ಬಡತನದಿಂದ ಬಡತನದಿಂದ ಕೂಡಿದ್ದರು ಕೂಡಿದ್ದರು. ಆದರೆ ಓದುವುದರಲ್ಲಿ ಓದುವುದರಲ್ಲಿ ಮೊದಲಿಗರಾಗಿದ್ದರು. ಮತ್ತು ನೋಡಿ, ಅವರ ಬಾಲ್ಯ ಅತಿ ಬಡತನದಿಂದ ಕೂಡಿದ್ದರು, ಆದರೆ ಓದುವುದರಲ್ಲಿ ಮೊದಲಿಗರಾಗಿದ್ದರು. ಓಕೆ, ಐದನೇ ಪಾಯಿಂಟ್ ನೋಡಿ, ಹತ್ತೊಂಬತ್ ನೂರ ಹದಿಮೂರರಲ್ಲಿ ಹತ್ತೊಂಬತ್ ನೂರ ಹದಿಮೂರರಲ್ಲಿ ಮೈಸೂರು ಸಿವಿಲ್ ಪರೀಕ್ಷೆಯಲ್ಲಿ ಸಿವಿಲ್ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪ್ರಥಮ ಪ್ರಥಮ ದರ್ಜೆಯಲ್ಲಿ ಪಾಸಾದರು. ಮತ್ತು ನೋಡಿ, ಹತ್ತೊಂಬತ್ ನೂರ ಹದಿಮೂರರಲ್ಲಿ ಮೈಸೂರು ಸಿವಿಲ್ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾದರು. ಆರನೇ ಪಾಯಿಂಟ್ ನೋಡಿ, ವೃತ್ತಿ ಜೀವನದ ಜೊತೆಗೆ ವೃತ್ತಿ ಜೀವನದ ಜೊತೆಗೆ ಸಾಹಿತ್ಯವು ಸಾಹಿತ್ಯವು ಅವರೊಂದಿಗೆ ಅವರೊಂದಿಗೆ ಕೂಡಿಕೊಂಡಿತು ಕೂಡಿಕೊಂಡಿತು ಕೂಡಿಕೊಂಡಿತು. ವೃತ್ತಿ ಜೀವನದ ಜೊತೆಗೆ ಸಾಹಿತ್ಯವು ಕೂಡಿಕೊಂಡಿತು. ಏಳನೇ ಪಾಯಿಂಟ್ ನೋಡಿ, ಅವರನ್ನು ಅವರನ್ನು ಸಣ್ಣ ಕತೆಗಳ ಜನಕ ಸಣ್ಣ ಕತೆಗಳ ಕತೆಗಳ ಜನಕ ಜನಕ ಎಂದು ಕರೆಯುತ್ತಾರೆ ಕರೆಯುತ್ತಾರೆ. ಅವರನ್ನು ಸಣ್ಣ ಕತೆಗಳ ಜನಕ ಎಂದು ಕರೆಯುತ್ತಾರೆ. ಎಂಟನೇ ಪಾಯಿಂಟ್, ಅವರ ಬಗ್ಗೆ ಅವರ ಬಗ್ಗೆ ನಮ್ಮಲ್ಲೊಂದು ನಮ್ಮಲ್ಲೊಂದು ಆಡು ಮಾತಿದೆ ಆಡು ಮಾತಿದೆ ಆಡು ಮಾತಿದೆ. ಮಾಸ್ತಿ ಮಾಸ್ತಿ ಕನ್ನಡದ ಆಸ್ತಿ, ಮಾಸ್ತಿ ಕನ್ನಡದ ಆಸ್ತಿ ಎಂದಿದೆ. ಮತ್ತೊಮ್ಮೆ ಅವರ ಬಗ್ಗೆ ನಮ್ಮಲ್ಲೊಂದು ಆಡು ಮಾತಿದೆ, ಮಾಸ್ತಿ ಕನ್ನಡದ ಆಸ್ತಿ ಎಂದಿದೆ. ಓಕೆ, ಆ ನಂತರ ಒಂಬತ್ತನೇ ಪಾಯಿಂಟ್, ಚಿಕವೀರ ಚಿಕವೀರ ರಾಜೇಂದ್ರ ಚಿಕವೀರ ರಾಜೇಂದ್ರ ಕಾದಂಬರಿಗಾಗಿ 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 ಹತ್ತೊಂಬತ್ ನೂರ ಎಂಬತ್ಮೂರರಲ್ಲಿ ಹತ್ತೊಂಬತ್ ನೂರ ಎಂಬತ್ಮೂರರಲ್ಲಿ ಕನ್ನಡಕ್ಕೆ ಕನ್ನಡಕ್ಕೆ ನಾಲ್ಕನೇ ನಾಲ್ಕನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟರು. ಚಿಕ್ಕವೀರ ರಾಜೇಂದ್ರ ಕಾದಂಬರಿಗಾಗಿ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಕನ್ನಡಕ್ಕೆ ನಾಲ್ಕನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟರು. ಕನ್ನಡಕ್ಕೆ ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಇಲ್ಲ ಮೇಲೆ ಐಕಾರ್ಡ್ ಮೂಲಕ ನೀವು ಆ ವಿಡಿಯೋ ನೋಡಿ. ಓಕೆನಾ? ರೈಟ್. ಆದ ನಂತರ ಹತ್ತನೇ ಪಾಯಿಂಟ್ ನೋಡಿ, ಆರು ಜೂನ್ ಹತ್ತೊಂಬತ್ತು ನೂರ ಎಂಬತ್ತಾರರಂದು ನಿಧನ ಹೊಂದಿದರು ನಿಧನ ಹೊಂದಿದರು. ಓಕೆ, ಹಾಗಾದ್ರೆ ಒಂದು ಮಾಹಿತಿ ಅಂತ ಇಷ್ಟು ಆಯ್ತು. ಇಷ್ಟ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗೋಣ. Thank you, thank for watching.